ಒಕ್ಕಲಿಗರು ಅಂದ್ರೆ ಜೆಡಿಎಸ್ ಅವರು ಮಾತ್ರನಾ, ಕಾಂಗ್ರೆಸ್ನಲ್ಲಿ ಒಕ್ಕಲಿಗರು ಇಲ್ಲವಾ ಅಂತ ಸಚಿವ ಎನ್ ಚಲುವರಾಯಸ್ವಾಮಿ ಜೆಡಿಎಸ್ಗೆ ಟಾಂಗ್ ನೀಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ಜಿಲ್ಲೆಯಲ್ಲಿ ಜೆಡಿಎಸ್ ಪ್ರಾಬಲ್ಯ ಇದೆ. ಕಳೆದ ಐದು ವರ್ಷಗಳಿಂದಲೂ ಅದೇ ಭಾಷಣ ಹೊಡೆದಿದ್ದಾರೆ. ನಿನ್ನೆಯ ಅವರ ಭಾಷಣ ಕೇಳಿದ್ದೇನೆ. ಜಿಲ್ಲೆಯಲ್ಲಿ ಜೆಡಿಎಸ್ ಬಿಜೆಪಿ ಒಟ್ಟಾಗಿದ್ದಾರೆ, ಇಬ್ಬರು ಬೇರೆ ಬೇರೆಯಲ್ಲ. ಭಾಷಣದಲ್ಲಿ ಅವರು ಮುಂದಿದ್ದಾರೆ, ಕೆಲಸದಲ್ಲಿ ನಾವು ಮುಂದಿದ್ದೇವೆ. ಜೆಡಿಎಸ್ ಅವರಿಗೆ ವಿವಿನೂ ಬೇಡ, ಫ್ಯಾಕ್ಟರಿಯೂ ಬೇಡ, ಮೆಡಿಕಲ್ ಕಾಲೇಜನ್ನು ಸಹ ಶಿಫ್ಟ್ ಮಾಡಲು ಹೇಳಿ. ಅವರಿಗೆ ಜಿಲ್ಲೆಯ ಅಭಿವೃದ್ಧಿ ಆಗಬಾರದು, ಅಭಿವೃದ್ಧಿಯಾದ್ರೆ ಅವರಿಗೆ ಹಿಡಿತಕ್ಕೆ ತೆಗೆದುಕೊಳ್ಳಲಾಗಲ್ಲ. ನಾನು ಅವರನ್ನ ಕೇಳಿ ತೀರ್ಮಾನ ತೆಗೆದುಕೊಳ್ಬೇಕಾ, ಅವರ ಲೀಡರ್ಗಳನ್ನ ಕೇಳಿ ತೀರ್ಮಾನ ತೆಗೆದುಕೊಳ್ಬೇಕಾ? ನನಗೆ ಜಿಲ್ಲೆಯ ಜನರ ಅಭಿಪ್ರಾಯ ಮುಖ್ಯ ಎಂದ್ರು.
ಜಿಲ್ಲೆಯ ಬಹುತೇಕ ಜನತಾದಳದ ಪ್ರಾಬಲ್ಯ ಇದೆ. ಬಿ ಜೆ ಪಿಯವರು ಜನತಾದಳದವರು ಒಟ್ಟಾಗಿದ್ದಾರೆ. ಈಗೇನು ಎರಡು ಬೇರೆ ಬೇರೆ ಏನಿಲ್ಲ. ಭಾಷಣದಲ್ಲಿ ಅವರು ಮುಂದೆ ಇದ್ದಾರೆ, ಕೆಲಸದಲ್ಲಿ ನಾವು ಮುಂದೆ ಇದ್ದೀವಿ. ಕಳೆದ ಐದು ವರ್ಷ ಇನ್ನೂ ಹಳೆ ಭಾಷಣನೇ ಹೊಡಿತಾವ್ರೆ. ನೆನ್ನೆನೂ ನಾನು ಕೇಳಿದ್ದೀನಿ. ಪಾಪ ತಮ್ಮಣ್ಣವ್ರಿಗೆ ಕೆಲವರಿಗೆ ಫ್ಯಾಕ್ಟ್ರಿನೂ ಬೇಕಿಲ್ಲ, ವಿಶ್ವವಿದ್ಯಾಲಯನೂ ಬೇಕಿಲ್ಲ, ಮೆಡಿಕಲ್ ಕಾಲೇಜು ಶಿಫ್ಟ್ ಮಾಡಿ ಅಂತಾರೆ. ಅವ್ರಿಗೆ ಹಿಂಗೇ ಇರಬೇಕು. ಮಂಡ್ಯ ಪಾಪ ಅಭಿವೃದ್ಧಿ ಆಗಬಾರ್ದು. ಅಭಿವೃದ್ಧಿ ಆದರೆ ಜನಕ್ಕೆ ಇವ್ರ ಕೈಗೆ ಹಿಡ್ತಾ ಸಿಗಲ್ಲ, ಹಾಗೇ ಇರಬೇಕು. ಅವ್ರು ಕೇಳಿ ನಾನು ತೀರ್ಮಾನ ತಗೋಬೇಕಾ, ನನ್ನ ಜನನ ಕೇಳಿ ತೀರ್ಮಾನ ತಗೋಬೇಕು, ಪಾಪ ಅವರ ಲೀಡ್ರ್ಗಳು ಕೇಳಿ ತೀರ್ಮಾನ ತಗೋಬೇಕು. ನನಗೆ ಈ ಜಿಲ್ಲೆ ಜನ ಮುಖ್ಯ. ನನ್ನನ್ನು ಅಥವಾ ನಮ್ಮ ಶಾಸಕರನ್ನ, ನಮ್ಮ ಪಕ್ಷನ ಆಶೀರ್ವಾದ ಮಾಡಿ ಕಳಿಸಿರೋದು ಈ ಜಿಲ್ಲೆ ಜನರ ಅಭಿಪ್ರಾಯದಂತೆ ನಡ್ಕೊಳ್ಳೋದಕ್ಕೆ.
ನಾನ್ಯಾರು, ಶಾಸಕ ರವಿಯಾರು, ಡಿಕೆಶಿ ಯಾರು, ನಮ್ಮ ಅಭ್ಯರ್ಥಿ ಸ್ಟಾರ್ ಚಂದ್ರು ಒಕ್ಕಲಿಗರಲ್ವಾ, ನಾವ್ಯಾರು ಬೇಡ್ವಂತ? ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಯಾಗುವುದು ಬೇಡ್ವಾ, ಎಲ್ಲ ಮುಗಿಸಿ ಬಿಡಬೇಕಾ ಅಂತ ತಿಳಿಸಿದ್ರು.
ನಾವ್ಯಾರಂತೆ, ರವಿ ಯಾರಂತೆ, ಡಿ ಕೆ ಶಿವಕುಮಾರ್ ಯಾರಂತೆ, ಸ್ಟಾರ್ ಚಂದ್ರು ಯಾರಂತೆ, ಹಂಗಾರೆ ನಾವ್ಯಾರು ಬೇಡವಂತೋ? ಓ, ಮಂಡ್ಯ ಜಿಲ್ಲೆ ಎಲ್ಲ ಮುಗಿಸ್ಬಿಡ್ಬೇಕಾ? ಮಂಡ್ಯ ಜಿಲ್ಲೆ ಏನು ಅಭಿವೃದ್ಧಿ ಆಗೋದು ಬೇಡವಾ? ಹಾಂ, ಏನು ಕಾಂಗ್ರೆಸ್ ಒಕ್ಕಲಿಗರು ಇಲ್ವಾ ಅಂತ? ಎಲ್ಲ ಜಾತಿ ಅವೆಲ್ಲ ಆಯಿತು, ನೋಡಾಯಿತು, ಜನ ನೋಡಾಗಿದೆ. ಸೊ ನಾನು ಅವ್ರ ಬಗ್ಗೆ ಎಲ್ಲ ಲಘುವಾಗಿ ಮಾತಾಡ
ಇನ್ನು ಮಂಡ್ಯದಲ್ಲಿ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಾರಾ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಅವರು, ಎದುರುಗಡೆ ಅಭ್ಯರ್ಥಿ ನೋಡಿ ಚುನಾವಣೆ ಮಾಡುವುದಿಲ್ಲ. ಜಿಲ್ಲೆಯ ಮತದಾರ ಪ್ರಭುಗಳ ಮೇಲೆ ನನಗೆ ನಂಬಿಕೆ ಇದೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ನಾನು ಮನೇಲೇ ಇದ್ದೆ, ತಟಸ್ಥವಾಗಿದ್ದೆ, ಚುನಾವಣಾ ವೇದಿಕೆ ಹತ್ತಿರಲಿಲ್ಲ. ಮಂಡ್ಯದ ಜನ ಹೊಂದಾಣಿಕೆಯ ರಾಜಕೀಯ ಒಪ್ಪಲ್ಲ, ಕಳೆದ ಚುನಾವಣೆಯಲ್ಲೂ ಒಪ್ಪಿಲ್ಲ. ಆಗ ಸಿದ್ದರಾಮಯ್ಯ, ಡಿಕೆಶಿ ಏನ್ ಮಾಡ್ಲಾಗತ್ತೆ? ಈಗಲೂ ಜಿಲ್ಲೆಯ ಜನರು ಬಿಜೆಪಿ ಜೆಡಿಎಸ್ ಅನ್ನ ಒಪ್ಪಲ್ಲ. ಮಂಡ್ಯದ ಅಭಿವೃದ್ಧಿ ಇದು ಪ್ರಾರಂಭ, ಇನ್ನು ನಾಲ್ಕು ವರ್ಷದಲ್ಲಿ ಕಣ್ಮುಂದೆ ತೋರಿಸ್ತೀವಿ ಎಂದ್ರು.
ಯಾರ್ಯಾರೋ ಕ್ಯಾಂಡಿಡೇಟ್ನ ಲೆಕ್ಕಾಚಾರ ಹಾಕಲ್ಲ. ನಾವು ಒಂದು ತಿಂಗಳ ಮುಂದೆಲ್ಲೇ ಕ್ಯಾಂಡಿಡೇಟ್ ಕೊಟ್ಬಿಟ್ಟಿದ್ವಿ. ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ ಆದ್ರೂ ಒಂದು ತಿಂಗಳ ಮುಂದೆಲ್ಲೇ. ಸೊ ಅವ್ರಂಗೆ ಇನ್ನೂ ಲೆಕ್ಕಾಚಾರ ಆಗ್ತಾ ಇಲ್ಲ. ಯಾರು ಬೇಕಾದ್ರೂ ಕ್ಯಾಂಡಿಡೇಟ್ ಆಗಲಿ, ಅದಕ್ಕೇನು ನಮಗೆ ಸಮ ಈ ಇಂಥವರೇ ಕ್ಯಾಂಡಿಡೇಟ್ ಆಗಬೇಕು ಅಂತ ನಾನೇನು ಹೇಳಲಿಕ್ಕಾಗಲ್ಲ. ಬಟ್ ಅದು ಬಟ್ ನಾವು ಸ್ಟೈಲಾರು ಮಾಡಲಿ, ನಮ್ಗೇನು ರೀ? ನಾನು ಇನ್ನು ಕ್ಯಾಂಡಿಡೇಟ್ ಅನೌನ್ಸ್ ಮಾಡಬೇಡ ಅಂತ ನಾವು ಇಟ್ಕೊಂಡ್ರಲ್ವ. ನಾನು ಆಲೇ ಎಂಟು ತಾಲೂಕಿನಲ್ಲಿ ನಮ್ಮ ಶಾಸಕರುಗಳು, ನಮ್ಮ ಮುಖಂಡರುಗಳು ಕ್ಯಾಂಡಿಡೇಟ್ ಕರ್ಕೊಂಡೋಗಿ ಕ್ಯಾಂಪೇನ್ ಮಾಡಿದ್ದಾರೆ. ಇನ್ನೂ ಯಾಕೆ ಘೋಷಣೆ ಮಾಡೋಕ್ಕಾಗಿಲ್ವಂತೆ? ನೆನ್ನೆ ಯಾಕೆ ಘೋಷಣೆ ಮಾಡಲಿವಂತೆ?
ಕಳೆ ಚುನಾವ್ ಕಳೆ ಚುನಾವಣೆಯಲ್ಲಿ ಷಡ್ಯಂತ್ರ ಮಾಡಿ ಸೋಲ್ಸಿದ್ರು.
ಮಾಡಬೇಡ ಅಂತ ಯಾರು ಹೇಳಿದ್ರು? ದೇವೇಗೌಡರು ಮನೆಯವರು ಒಪ್ಪಿರಲಿಲ್ಲ. ನಾನು ತೊಂಬತ್ತೊಂಬತ್ತರಲ್ಲಿ ಗೆಲ್ಲಬೇಕಾದ್ರೆ ಈ ತಾಲೂಕಿನ ಈ ಜಿಲ್ಲೆ ಜನ ಗೆಲ್ಲಿಸಿದ್ದು. ಸೊ ಈಗ ನಾನು ಕಾಂಗ್ರೆಸ್ಸಲ್ಲಿ ಗೆದ್ದಿದ್ದೀನಿ, ನನ್ನ ಮಂತ್ರಿ ಮಾಡಿದ್ರೆ ಸೋತಿದ್ರು ಮಂತ್ರಿ ಮಾಡ್ತಿದ್ರಾ? ಹಾಂ, ಗೊತ್ತೈತೇನು ಮಾಡ್ತಿದ್ರೇನ್ರಿ? ಈ ಜಿಲ್ಲೆ ಜನ ಗೆಲ್ಸಿದ್ದಕ್ಕೆ ಮಾಡಿದ್ರು ಅಲ್ವಾ? ಮತ್ತು ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಮಾಡಿದ್ದಾರೆ ಕುಮಾರ ಸಿದ್ದರಾಮಯ್ಯನವ್ರನ್ನ. ಮುಖ್ಯಮಂತ್ರಿ ಸ ಸಮರ್ಥರಿರೋದಕ್ಕೆ ಅಲ್ವಾ ಮಾಡಿರೋದು? ಈ ಅವರ ಸಂದರ್ಭದಲ್ಲಿ ಯಾರು ಚುನಾವಣೆ ನಿಂತ್ಕೋತಾರೆ, ಯಾರು ಗೆದ್ದಿರ್ತಾರೆ, ಯಾರನ್ನಾರು ಒಬ್ಬರು ಮಂತ್ರಿ ಮಾಡಬೇಕಲ್ಲ, ಯಾರನ್ನಾರು ಒಬ್ಬರು ಮುಖ್ಯಮಂತ್ರಿ ಮಾಡಬೇಕಲ್ಲ. ಇರೋರಲ್ಲಿ ಯಾರು ಬೆಟರ್ ಅಂತ ಆಯ್ಕೆ ಮಾಡ್ತಾರೆ.